ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರವು ವಿಧಾನಸೌಧದಿಂದ ಕಂಠೀರವ ಒಳಾಂಗಣ ಕ್ರೀಡಾಂಗಣದವರೆಗೂ ಪರಿಸರ ನಡಿಗೆಯನ್ನು ಇಂದು ಆಯೋಜಿಸಿತ್ತು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಖಾತೆ ಸಚಿವ ಈಶ್ವರ ಖಂಡ್ರೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದರು.
ಇವತ್ತು ನಮ್ಮ ದೇಶಕ್ಕೆ ಒಂದು
ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಒಂದು ಮಗು ಒಂದು ಗಿಡ ನೆಡಬೇಕು ಎನ್ನುವ ಆಶಯವನ್ನು ನಮ್ಮ ಸರ್ಕಾರ ಹೊಂದಿದೆ. ನೆಟ್ಟ ಗಿಡವನ್ನು ಪೋಷಿಸಲು ವಿದ್ಯಾರ್ಥಿಗಳು ಮುಂದಾಗಬೇಕು. ಹಸಿರೇ ಉಸಿರು ಎನ್ನುವ ಬದ್ಧತೆಯನ್ನು ಕಾಪಾಡಬೇಕಿದೆ. ಪರಿಸರ ಸಮತೋಲನದಲ್ಲಿ ಅರಣ್ಯದ ಪಾತ್ರ ಮಹತ್ವದಾಗಿದೆ ಎಂದು ತಿಳಿಸಿದರು.
ಒಂದೊಂದು ಮಗು ಒಂದೊಂದು ಗಿಡವನ್ನ ನೆಡಬೇಕು, ಅದನ್ನ ಕಾಪಾಡಬೇಕು, ಅದರ ಹೆಸರನ್ನ ಇಟ್ಕೊಳ್ಬೇಕು ಅಂತ ಹೇಳಿ. ಸೊ ಹಸಿರೇ ಉಸಿರು ಅಂತ ಹೇಳಿ ನೀವೆಲ್ಲ ಈ ಒಂದು ದೊಡ್ಡ ಬದ್ಧತೆಯನ್ನು ತಾವೆಲ್ಲ ಕಾಪಾಡಿದ್ದೀರಿ. ಅದಕ್ಕೆ ಈಗಾಗಲೇ ಬೆಂಗಳೂರು ನಗರದಲ್ಲಿ ಈ ವರ್ಷ ಎರಡು ಲಕ್ಷ ಸ್ಯಾಂಪಲ್ಸ್ ಗಳನ್ನ ನೆಟ್ಟಿ ಕಾಪಾಡಬೇಕು ಅಂತ ಹೇಳಿ ನಾನು ಕಾರ್ಪೊರೇಷನ್ಗೆ ನಾನು ಆದೇಶವನ್ನು ಕೊಟ್ಟಿದ್ದೇನೆ.